ಗೃಹಲಕ್ಷ್ಮಿ ಪಡಿತರ ಯೋಜನೆಗಳ ಅನಗತ್ಯ ಸಮಸ್ಯೆಗಳನ್ನು ಸರಿಪಡಿಸಲು ಮನವಿ. ಕರವೇ ಸಿಂಹ ಸೇನೆ ವತಿಯಿಂದ ತಹಸೀಲ್ದಾರ್ಗೆ ಮನವಿ. ಚಿಂತಾಮಣಿ: ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನತೆಗೆ ಯಾವುದೇ ಗೊಂದಲವಿಲ್ಲದೆ ಸಮಸ್ಯೆಗಳನ್ನು ಬಗೆಹರಿಸಲು ಯೋಜನೆಗಳ ಸೌಲಭ್ಯವನ್ನು ಕಲ್ಪಿಸಿಕೊಡುವಂತೆ ಸರ್ಕಾರ ಈಗಾಗಲೇ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದೆ. ಆದರೆ ಚಿಂತಾಮಣಿ ನಗರದಲ್ಲಿ ಮಾತ್ರ ಪ್ರತಿನಿತ್ಯ ಸಾರ್ವಜನಿಕರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಸಾಕಷ್ಟು ಪರದಾಟ ನಡೆಸುವಂತಾಗಿದೆ. ಇದರ ಸಲುವಾಗಿಯೇ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ತಹಸೀಲ್ದಾರ್ ಕಚೇರಿಗೆ ದೂರು ಸಲ್ಲಿಸಲಾಯಿತು. ಪ್ರತಿನಿತ್ಯವೂ ಬಡಜನತೆ ತಮ್ಮ ಮಕ್ಕಳೊಂದಿಗೆ ಸೈಬರ್ ಕೇಂದ್ರಗಳು ಸೇರಿದಂತೆ ಸರ್ಕಾರ ಸೂಚಿಸಿರುವ ಕಚೇರಿಗಳಿಗೆ ಅಲೆದಾಟ ನಡೆಸಿ ಸಾಕಷ್ಟು ತೊಂದರೆಯಾಗುತ್ತಿದೆ. ರೇಷನ್ ಕಾರ್ಡ್ಗೆ ಹೊಸ ಹೆಸರುಗಳ ಸೇರ್ಪಡೆ, ಒಟಿಪಿ ವಿಚಾರಗಳಲ್ಲಿ ಇಲ್ಲಸಲ್ಲದ ಗೊಂದಲಗಳು ನಿರ್ಮಾಣವಾಗುತ್ತಿದೆ. ಅಷ್ಟೇ ಅಲ್ಲದೆ ಕೆಲವು ಸೈಬರ್ ಸೆಂಟರ್ಗಳಲ್ಲಿ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದು, ಸರ್ಕಾರ ಇದರ ಕಡೆ ಗಮನ ಹರಿಸಬೇಕಾಗಿದೆ ಎಂದು ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಬರ್ತಾ ಇಲ್ಲ, ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ, ನಿಮ್ದು ರೇಷನ್ ಕಾರ್ಡಲ್ಲಿ ಹೆಸರು ಸರಿ ಇಲ್ಲ, ಆಧಾರ್ ಕಾರ್ಡಲ್ಲಿ ಸರಿಯಾಗಿ ಹೆಸರಿಲ್ಲ, ರೇಷನ್ ಕಾರ್ಡಲ್ಲಿ ಒಂಥರ ಇದೆ, ಆಧಾರ್ ಕಾರ್ಡಲ್ಲಿ ಒಂಥರ ಇದೆ, ಇವೆಲ್ಲ ಸರಿಪಡಿಸ್ಕೊಂಡೋದ್ರೆ ಬ್ಯಾಂಕಲ್ಲಿ ಲಿಂಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣ ತೊಂದರೆ ಆಗ್ತಾ ಇದೆ ಎಲ್ಲರಿಗೂ. ಆದ್ದರಿಂದ ತಾವು ಈ ಸಮಸ್ಯೆಯನ್ನು ಈ ಕೂಡಲೇ ಸುಲಭವಾಗಿ, ಏನು ಗೃಹಿಣಿಯರು ಇವತ್ತು ಸುಲಭವಾಗಿ ಅದನ್ನು ನೋಂದಣಿ ಮಾಡಿಕೊಳ್ಳುವಂತೆ ತಾವು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ಇನ್ನೊಂದು, ನೀವೆಲ್ಲ ತಿದ್ದುಪಡಿಗಳಿಗೆ ಸರ್ಕಾರದ ಒಂದು ಮಟ್ಟದಲ್ಲಿ, ನಿಮ್ಮ ತಾಲೂಕು ಆಡಳಿತ ಒಂದು ಮಟ್ಟದಲ್ಲಿ ಯಾವುದೇ ರೀತಿಯ ಒಂದು ಕ್ರಮ ಕೈಗೊಳ್ತಾ ಇಲ್ಲ. ಇಂಥ ಏನು ಸಮಸ್ಯೆ ಹೇಳಿದ್ರು ಕೂಡ ತಾವು ಖಾಸಗಿ ಸೈಬರ್ ಕೇಂದ್ರಗಳು ಕಳಿಸ್ತಾ ಇದ್ದೀರಾ. ಅಲ್ಲಿ ಕೆಲವೊಂದು ಖಾಸಗಿ ಸೈಬರ್ ಕೇಂದ್ರಗಳಲ್ಲಿ ಯಥಾಸ್ಥಿತಿ ಏನು ಅವರು ವಿಶೇಷವಾಗಿ ಒಂದು ಜಾಸ್ತಿ ಹಣನ ಪಿಗ್ತಾ ಇದ್ದಾರೆ ಅವರು. ಮತ್ತೆ ಅಲ್ಲಿ ಕ್ಯೂ ಸಾಲುಗಳು ನಿಂತ್ಕೊಂಡು ನಿಂತ್ಕೊಂಡು ದಿನ ಆಗ್ಲೆಲ್ಲ ನಿಂತ್ಕೊಂತ ಇದಾರೆ, ಕೆಲಸಗಳಾಗ್ತಾ ಇಲ್ಲ. ಇದೆಲ್ಲ ಸರಿ ಮಾಡ್ಕೊಂಡು ಕೂಡ ಮುಖ್ಯವಾಗಿ ಸರ್ವರ್ ಪ್ರಾಬ್ಲಮ್ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋದ್ರು ಕೂಡ ಸರ್ವರ್ ಇಲ್ಲ ಅಂತ ಹೇಳಿ ಕಳಿಸ್ತಾ ಇದ್ದೀರಾ. ಮತ್ತೆ ತಾವು ಏನ್ ನಿಗದಿಪಡಿಸಿದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ನೋಂದಣಿ ಮಾಡ್ಕೊಳ್ಳೋಕೆ ಈ ಒಂದು ಕೇಂದ್ರಗಳು ಸಾಕಾಗ್ತಾ ಇಲ್ಲ. ಆದ್ರಿಂದ ತಾವು ಇನ್ನೂ ಹೆಚ್ಚಾಗಿ ಕೇಂದ್ರಗಳು ತಮ್ಮ ತಾಲೂಕು ಕಚೇರಿ ಆವರಣದಲ್ಲಿ ಒಂದು ಕೇಂದ್ರಗಳು ನಿಗದಿಪಡಿಸಿ, ಪಕ್ಕದಲ್ಲಿ ನಮ್ಮ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಅದನ್ನ ಕೇಂದ್ರಗಳನ್ನು ಒಂದು ನಿಗದಿಪಡಿಸಿ, ಮತ್ತೆ ತಾವು ಈಗ ನಿಗದಿಪಡಿಸಿರೋ ಕೇಂದ್ರಗಳಲ್ಲಿ ಸ್ಥಳಾವಕಾಶದ ತುಂಬಾ ಕಡಿಮೆ ಇದೆ. ಉದಾಹರಣೆಗೆ ಈ RK nursing ಮುಂಭಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಮುಂದೆ ಸ್ವಲ್ಪ ದಾರಿ ಇದೆ, ಅಲ್ಲಿ ನಿಂತ್ಕೊಳ್ಳೋಕೆ ಕೂಡ ಸ್ಥಳ ಇಲ್ಲ. ಅಲ್ಲಿ ಯಥಾತಥಿ ವಾಹನಗಳು ನಿಲ್ಲಿಸ್ತಾರೆ, ಮಹಿಳೆಯರು ನಿಂತ್ಕೊಳ್ಳೋಕೆ ಅನುಕೂಲ ಆಗ್ತಾ ಇದೆ. ದಿನಗಟ್ಟಲೆ ಕ್ಯೂಗಳಲ್ಲಿ ನಿಂತ್ಕೊಂತಾ ಇದ್ದಾರೆ. ಮುಖ್ಯವಾಗಿ ಸರ್ವರ್ ಸಮಸ್ಯೆ. ಆದಷ್ಟು ಬೇಗ ಈ ಸಮಸ್ಯೆಗಳೆಲ್ಲ ನೀವು ಬಗೆಹರಿಸಬೇಕು. ಇನ್ನೂ ಹೆಚ್ಚಾಗಿ ಏನು ಈ ಗೃಹಲಕ್ಷ್ಮಿ ನೋಂದಣಿ ಕೇಂದ್ರಗಳನ್ನು ಇನ್ನೂ ಹೆಚ್ಚಾಗಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ಇನ್ನೂ ಬೇರೆ ಬೇರೆ ಕಡೆಗಳಲ್ಲೆಲ್ಲ ತೆಗಿಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ಏನು ವಿಷಯ ಏನಂದ್ರೆ, ಮುಖ್ಯವಾಗಿ ಪಡಿತರ ವ್ಯವಸ್ಥೆಯಲ್ಲಿ ಕೂಡ ಕೆಲವೊಂದು ಲೋಪದೋಷಗಳು ಕಂಡು ಬರ್ತಾ ಇದೆ. ಆದಷ್ಟು ಬೇಗ ನೀವು ಅದನ್ನು ಸರಿಪಡಿಸಬೇಕು. ಈ ಪಡಿತರ ಸಾಮಾನ್ಯ ಜನತೆಗೆ ಸುಲಭವಾಗಿ ಸಿಗುವಂತೆ ನೀವು ಮಾಡ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆಯ ಸಿಂಹ ಸೇನೆ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ.